ನಮಸ್ಕಾರ ಸ್ನೇಹಿತರೆ, ನಾನಿವತ್ತೊಂದು ವಿಷಯದ ಬಗ್ಗೆ ಅಂದರೆ ಒಂದು ನಾನು ಒಂದು ಹತ್ತು ಹದಿನೈದು ದಿವಸ ಆಯ್ತಾ ಒಂದು ಪೋಸ್ಟ್ ಹಾಕಿದ್ದೆ ಕಮ್ಯುನಿಟಿ ಪೋಸ್ಟಲ್ಲಿ, ಒಡ್ಡಿ ಉಂಗುರದ ಬಗ್ಗೆ. ಒಂದು ಎರಡು ಸಲ ಮಾತಾಡಿದ್ದೀನಿ ಅದರ ಬಗ್ಗೆ. ಆದರೂ ಅದರ ಬಗ್ಗೆ ಸ್ವಲ್ಪ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದರ ಬಗ್ಗೆ ಸ ಅರ್ಥ ಇನ್ಕಂಪ್ಲೀಟ್ ಆದರೆ ಅದು ಒಳ್ಳೆಯದಾಗೋದಿಲ್ಲಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದು ಒಡ್ಡಿ ಉಂಗುರ ಬಂಟ ಮಹಿಳೆಯರು ಹಾಕೋದಾ ಅಲ್ಲ ಬೇರೆ ಯಾರಾದರೂ ಹಾಕ್ತಾರಾ ಅಂತ ಕೇಳಿದ್ದೆ. ಅದಕ್ಕೆ ತುಂಬ ಪರ ವಿರೋಧ ತುಂಬ ಬಂದಿದೆ. ಬಂಟ ಮಹಿಳೆಯರು ಅವ್ರದ್ದು ಅವ್ರದ್ದೇ ಒಂದು ಹೇಳಿದರು, ಅವರಿಗೆ ಹಾಕ್ಕೊಳ್ಳೋದು, ಅದಕ್ಕೆ ಬೇರೆ ಯಾರಿಗೂ ಹಾಕಿಲ್ಲ. ಆದರೆ ಇತ್ತೀಚೆಗೆ ಎಲ್ಲರೂ ಟ್ರೆಂಡಿಂಗ್, ಎಲ್ಲರೂ ಹಾಕೋತಾ ಇದ್ದಾರೆ ಅಂತ ನನಗೂ ಅನ್ನಿಸ್ತಾ ಇತ್ತು. ಯಾಕಂದರೆ ನಾವೆಲ್ಲ ಯಾರು ಸೆಲೆಬ್ರಿಟೀಸ್ ಯಾರೆಲ್ಲ ಇರ್ದ ಇರ್ತಾರೆ ಅವರನ್ನೆಲ್ಲ ಸ್ವಲ್ಪ ಅನುಕರಣೆ ಮಾಡೋದು ಜಾಸ್ತಿ ಅಲ್ವ. ಹಾಗೆ ಇತ್ತೀಚೆಗೆ ಅದು ಐಶ್ವರ್ಯ ರೈ ಅವರು ಹಾಕ್ಕೊಂಡ ಮೇಲೆ ತುಂಬ ಜನರಲ್ಲಿ ನಾನು ನೋಡಿದ್ದೇನೆ. ಪಿಕ್ಚರ್ ಆ್ಯಕ್ಟ್ರಸ್ ಯಾರೆಲ್ಲ ಹಾಕ್ಕೋತಾರೆ, ಇಲ್ಲ ಬೇರೆ ಸೆಲೆಬ್ರಿಟಿ ಬೇರೆ ಬೇರೆ ಫೀಲ್ಡಲ್ಲೆಲ್ಲ ಪ್ರಸಿದ್ಧಿ ಪಡೆದವರದ್ದು ಅವರೆಲ್ಲ ಏನೆಲ್ಲ ಮಾಡ್ತಾರೆ ಅದನ್ನೆಲ್ಲ ಅನುಕರಣೆ ಮಾಡೋದು ನಮ್ಮ ಜನರಲ್ಲಿ ತುಂಬ ಸಾಮಾನ್ಯ ಅಂತ ಹೇಳ್ಬೋದು. ಹಾಗೆ ಆಮೇಲೆ ಬಿಗ್ ಬಾಸಲ್ಲಿ ಬಂದ ದೀಪಿಕಾ ದಾಸ್ ಅವರು ಕೂಡ ಹಾಕ್ಕೊಂಡಿದ್ದನ್ನು ನೋಡಿದೆ ನಾನು. ನೆಕ್ಸ್ಟು ಸಾನಿಯಾ ಅಯ್ಯರ್, ಆಕೆಗೆ ಮದುವೆನೇ ಆಗಿಲ್ಲ. ಅಂದರೆ ದೀಪಿಕಾ ದಾಸು ಕೂಡ ಮದುವೆ ಆಗಿರಲಿಲ್ಲ, ಈಗಲೂ ಆಗಿಲ್ಲ, ಈಗ ಆಗಿದೆ ಅಲ್ಲ, ಸಾರಿ, ಆವಾಗ ಆಗಿರಲಿಲ್ಲ, ಆವಾಗ ಹಾಕೋತಾ ಇದ್ದರು. ಅಂದರೆ ಅದೊಂದು ಟ್ರೆಂಡಿಂಗ್, ಯಾರೆಲ್ಲ ಅದರ ಬಗ್ಗೆ ಏನು ವಿಮರ್ಶೆ ಮಾಡೋದಕ್ಕೆ ಹೋಗೋದಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ ಹಾಕ್ಕೊಳ್ಳೋಣ ನಾವು ಅಂತ. ಅಂದರೆ ಇತ್ತೀಚೆಗೆ ಒಂದು ಇನ್ನೂರು ವರ್ಷದ ಹಿಂದೆ, ಇನ್ ಇನ್ನೂರು ವರ್ಷದ ಇದಕ್ಕೆ ಒಂದು ಆಸ್ಪಾಸಲ್ಲಿ ಎಲ್ಲರೂ ಹಾಕೋತಾರೆ ಅಂತ ನನ್ನ ಅನಿಸಿಕೆ. ಆದರೆ ಮುಂಚೆ ಎಲ್ಲ ಅಂದರೆ ಯಾರ್ದು ಅಂದರೆ ಬಂಟರು, ಆಮೇಲೆ ಮೊಗವೀರರು, ಆಮೇಲೆ ಪೂಜಾರಿಯವರು, ಇಷ್ಟು ಜನ ಮಾತ್ರ ಹಾಕೋತಾ ಇದ್ದದ್ದು. ಅದಕ್ಕೆ ಒಂದು ಅದರದ್ದೇ ಒಂದು ಸಂಪ್ರದಾಯ ಇದೆ. ಅಂದರೆ ಅದು ಕರಿಮಣಿ ಥರನೇ ಅದನ್ನು ಕೂಡ ಹಾಕೋತಾರೆ. ಅಂದರೆ ಕರಿಮಣಿ, ಕಾಲುಂಗುರ, ಆಮೇಲೆ ಒಡ್ಡುಂಗುರ ಅಂತ. ಅದು ಬಂಟ ಮಹಿಳೆಯರಿಗಂತೂ ಅತ್ಯಗ ಅತ್ಯಗತ್ಯ. ಈ ಕರಿಮಣಿಯನ್ನಾದರೂ ಮಾರಿ ತಿಂತಾರೆ, ಆದರೆ ಒಡ್ಡುಂಗುರ ಮಾತ್ರ ಎಲ್ಲ ಹೆಣ್ಮಕ್ಳಲ್ಲಿ ಇದ್ದದನ್ನು ನೋಡಿದ್ದೇನೆ. ಬಹುಶಃ ಅದು ಇತ್ತೀಚೆಗೆಲ್ಲ ನಗ್ತಾರೆ, ಯಾಕಂದರೆ ಅದು ನಾನು ಹೀಗೆ ಹೇಳಿದರೆ ಕರಿಮಣಿ ಆದರೆ ಬಂಗಾರದ್ದು, ಅದಕ್ಕೆ ಅದನ್ನು ಮಾರಿ ತಿಂತಾರೆ. ಆದರೆ ಒಡ್ಡುಂಗುರ ಕೆಲವು ಬೆಳ್ಳಿಯಲ್ಲಿ ಮಾಡಿಸ್ಕೋತಾರೆ, ಅದರಲ್ಲಿ ಸ್ವಲ್ಪ ಏನಾದರೂ ಬಂಗಾರದ ಅಂಶ ಇರ್ಬೋದು ಅಷ್ಟೇ, ಅದನ್ನು ಬಂಗಾರದ ಹಾಗೆ ಕಾಣೋದಕ್ಕೆ ಹಾಗೆ ಮಾಡಿರ್ತಾರೆ. ಅದರಿಂದ ಅದನ್ನು ಮಾರೋದಿಲ್ಲ ಅಂತ, ಅಂದರೆ ಬೆಳ್ಳಿದ್ದನ್ನು ಯಾಕೆ ಮಾರ್ತಾರೆ ಅಂತ ಅದು ಇರ್ಬೋದು. ಆದರೆ ಒಟ್ಟಿನಲ್ಲಿ ಬಂಗಾರದ ಬಗ್ಗೆ ಇದರ ಬಗ್ಗೆ ಹೇಳೋದಾದರೆ ಅದಕ್ಕೆ ಅದರದ್ದೇ ಅದೊಂದು ಇದು. ನಮ್ಮಂದರೆ ಬಂಟರು ಅಂದರೆ ಒಂದು ನಾಗವಂಶೀಯ ಕ್ಷತ್ರಿಯರು, ನಾಗವಂಶ ಕ್ಷತ್ರಿಯರು ಅಂತ ಹೇಳ್ತಾರೆ. ಕ್ಷತ್ರಿಯರು ಅಂದರೆ ಕ್ಷತ್ರಿಯರು ಅಂದರೆ ಇದು ನಾಲ್ಕು ವರ್ಣಗಳಲ್ಲಿ ಕ್ಷತ್ರಿಯ ಬರ್ತಾರೆ. ಅದರಲ್ಲಿ ನಮ್ಮದು ಶೂದ್ರ ಆದ್ರೂ ನಾಗ ಆರಾಧಕರಾಗಿರೋದ್ರಿಂದ ನಾಗವಂಶ ಕ್ಷತ್ರಿಯರು ಅಂತ. ಅದರಲ್ಲೂ ಭಟ, ಬಂಟ ಅಂದರೆ ಭಟ ಎನ್ನುವ ಒಂದು ಸಂಸ್ಕೃತ ಪದ ಅಂತೆ. ಅದರಲ್ಲಿ ಸೈನಿಕ ವೀರರು, ಶೂರರು ಅನ್ನೋದನ್ನು ಅದು ಪ್ರತಿಬಿಂಬಿಸ್ತದೆ. ಅಂದರೆ ಬಂಟರು ಹಿಂದೆಲ್ಲ ಈ ಯುದ್ಧದಲ್ಲಿ ರಾಜರಿಗೆಲ್ಲ ಸಹಾಯ ಮಾಡ್ತಾಯಿದ್ರಂತೆ, ದೊಡ್ಡ ದೊಡ್ಡ ಪೋಸ್ಟಲ್ಲೆಲ್ಲ ಅವರು ಇದ್ದರು ಆವಾಗ ಬಂಟರು. ನಮಗೆ ಈ ಬಂಟರಿಗೆ ಇದು ಯಾಕೆ ಬಂತು ಅಂದರೆ, ಇವರು ಭೂತಾಳ ಪಾಂಡ್ಯನ ಒಂದು ಕಟ್ಟಿನ ಪ್ರಕಾರ, ಹಳಿಯ ಕಟ್ಟಿನ ಪ್ರಕಾರ ಒಂದು ಹೆಣ್ಣು ಮಕ್ಕಳಿಗೆ ಜಾಸ್ತಿ ಇಲ್ಲಿ ಅಳಿಯ ಕಟ್ಟು ಅಂದರೆ ಮಾತೃ ಪ್ರಧಾನ ಒಂದು ವ್ಯವಸ್ಥೆ ನಮ್ಮ ಬಂಟರಲ್ಲಿ ಅಂತ ಹೇಳ್ಬೋದು. ಆದರೆ ಕೆಲವೊಂದು ಜಾತಿಯಲ್ಲಿ ಇರುತ್ತೆ, ಆದರೆ ಬಂಟರಲ್ಲಿ ಜಾಸ್ತಿ ಮಾತೃ ಪ್ರಧಾನ ಅಂತಲೇ ಹೇಳ್ಬೋದು. ಮಾತೃ ಪ್ರಧಾನ ಹಾಗೆ ಕೆಲವು ಈ ಮದುವೆಗೆ ಎಲ್ಲ ಧಾರೆ ಎರೆದು ಕೊಡೋದಾದರೆ ಸೋದರ ಮಾವನೇ ಬಂದು ಧಾರೆ ಎರೆದು ಕೊಡೋದು. ಆದರೆ ಇದರಲ್ಲಿ ಬೇರೆ ಒಂದು ಕುಂದಾಪುರ ಕಡೆಯವರಲ್ಲಿ ಸ್ವಲ್ಪ ಮಕ್ಕಳ ಕಟ್ಟು ಥರ ಇರುತ್ತೆ. ಆದರೆ ಹೆಣ್ಣು ಮಕ್ಕಳಿಗೆ ಪ್ರಾಧಾನ್ಯತೆ ಇಲ್ಲ ಅಂತ ಹೇಳೋದಿಲ್ಲ, ಇದೆ. ಆದರೆ ಈ ತುಳುನಾಡಿನಲ್ಲಿ ಇರುವಷ್ಟು ಪ್ರಾಧಾನ್ಯತೆ ಬಹುಶಃ ಬೇರೆ ಇಲ್ಲ ಅಂತ ಕಾಣುತ್ತೆ. ಅಲ್ಲಿ ಮಾತೃ ಪ್ರಧಾನ ಆಗಿರೋದ್ರಿಂದ ಇದು ಅಳಿಯ ಕಟ್ಟು ಅನ್ನೋದು ಬ ಬಂದಿದ್ದಕ್ಕೂ ಒಂದು ವಿಶಿಷ್ಟ ಒಂದು ಕಥೆನೇ ಇದೆ. ಅಂದರೆ ಭೂತಾಳ ಪಾಂಡ್ಯ ಅಂದರೆ ಯಾರು ಅನ್ನೋದು ನಮಗೆ ತಿಳಿಬೇಕು. ಅಂದರೆ ದೇವಪಾಂಡಿ ಅಂದರೆ ಈ ತುಳುನಾಡಲ್ಲಿ ತುಳುನಾಡಿಗೆ ಬಾರ್ಕೂರು ಎನ್ನುವುದೊಂದು ರಾಜಧಾನಿಯಾಗಿತ್ತಂತೆ ಹಿಂದೆ. ಬಾರ್ಕೂರನ್ನು ಆಳ್ತಾ ಇದ್ದದ್ದು ದೇವಪಾಂಡ್ಯ ಅನ್ನೋ ಬ ಅರಸ. ದೇವಪಾಂಡ್ಯನಿಗೆ ಸಮುದ್ರ ವ್ಯಾಪಾರದ ಒಂದು ಸಮುದ್ರ ವ್ಯಾಪಾರ ಮಾಡ್ತಾ ಇದ್ದ ಅಂತ ಹೇಳ್ತಾರೆ. ಸಮುದ್ರ ಆವಾಗ ಕೆಲವರು ಹೇಳ್ತಾರೆ ರಾಜರೆಲ್ಲ ಸಮುದ್ರ ವ್ಯಾಪಾರ ಮಾಡಿ ಮಾಡ್ತಾರೆ, ಅದು ವ್ಯಾಪಾರಿಗಳ ಹಾಗೆ ಹೀಗೆ ಕೆಲವೆಲ್ಲ ಪರ ವಿರೋಧ ಅದರಲ್ಲೂ ಇದೆ. ಯಾಕೆಂದರೆ ಕೆಲವರು ಹೇಳ್ತಾರೆ ಅದು ದೇವಪಾಂಡ್ಯ ಎನ್ನುವ ಜೈನ ಅಂತ ಹೇಳ್ತಾರೆ, ಜೈನರು ಇದು ಬುದ್ ನಮಗೆ. ಆದರೆ ನಮ್ಮ ಬಂಟರಲ್ಲಿ ಕೂಡ ಇದು ಅಳಿಯ ಕಟ್ಟಿರೋದ್ರಿಂದ ನನಗನ್ನಿಸೋ ಪ್ರಕಾರ ಒಂದು ಹಿಸ್ಟ್ರಿಯನ್ನು ನಾವು ಓದಿರೋ ಪ್ರಕಾರ ಈ ಜೈನಿಸಮ್ ಬಂದಿದ್ದೇ ಒಂದು ನಾಲ್ಕನೇ ಶತಮಾನದಲ್ಲಿ ನಮ್ಮ ಕರ್ನಾಟಕಕ್ಕೆ, ಆದರೆ ಹದಿನಾಲ್ಕನೇ ಶತಮಾನಕ್ಕೆ ತುಳುನಾಡಿಗೆ ಬಂದಿದ್ದು ಅಂತ ಹೇಳ್ತಾರೆ. ಇದು ಅದಕ್ಕಿಂತ ಮುಂಚಿನ ಕಥೆ ಆಗಿರೋದ್ರಿಂದ ದೇವಪಾಂಡ್ಯನೋ ಬಂಟನೇ ಆಗಿರಬಹುದು ಅಂತ ನನ್ನ ಅನಿಸಿಕೆ. ನಿಮಗೇನಾದರೂ ಗೊತ್ತಿದ್ದರೆ ಅದರ ಬಗ್ಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸ್ಬೋದು. ಒಳ್ಳೆಯ ವಿಚಾರಗಳಿಗೆ ನಾನು ಯಾವತ್ತೂ ಪ್ರಾಮುಖ್ಯತೆ ಕೊಡ್ತೀನಿ. ದಯವಿಟ್ಟು ನಿಮ್ಮ ನೆಗೆಟಿವ್ ಇರಲಿ, ಪಾಸಿಟಿವ್ ಇರಲಿ, ಏನೇ ಇರಲಿ ಹೇಳ್ಬೋದು ಇದರ ಬಗ್ಗೆ ಕೂಡ. ಆಮೇಲೆ ಭೂತಾಳ, ಅದೇ ನಾನು ದೇವಪಾಂಡ್ಯ ಅಂತ ಹೇಳಿದ್ನಲ್ಲ, ಒಟ್ಟಿನಲ್ಲಿ ಒಂದು ಸಮ್ ನಮ್ಗೆ ನನಗೆ ತಿಳಿದಿರೋ ಪ್ರಕಾರ ಸಮುದ್ರದಲ್ಲಿ ಹಡಗಲ್ಲಿ ವ್ಯಾಪಾರ ಮಾಡ್ತಾ ಇದ್ದ ಅಂತ. ಈ ಹಡಗಿಗೋಸ್ಕರ ಅವನು ಇಲ್ಲಿ ಸಮುದ್ರದ ತೀರದಲ್ಲಿ ಒಂದು ದೊಡ್ಡ ಮರ ಇರುತ್ತಂತೆ. ಆ ಮರ ಮರವನ್ನು ತುಂಡು ಮಾಡಿ ಸಮು ಹಡಗು ಮಾಡಿದಂತೆ. ಆದರೆ ಆ ಮರದಲ್ಲಿ ಕುಂಡೋದರ ಎನ್ನುವ ಒಂದು ಭೂತ ಇತ್ತಂತೆ. ಅದರಿಂದ ಅದು ಸಮುದ್ರಕ್ಕೆ ಇಳಿಯೋದಕ್ಕೆ ಬಿಡಲೇ ಇಲ್ಲಂತೆ ಇವನ ಏನು ಹಡಗನ್ನು. ಮತ್ತೆ ಪ್ರಶ್ನೆಯಲ್ಲೆಲ್ಲ ಕೇಳಬೇಕಾದ್ರೆ ಅಲ್ಲಿ ಕುಂಡೋದರ ದೈವ ಇದೆ, ಅದಕ್ಕೆ ನೀನು ಏನಾದರೂ ನರಬಲಿ ಕೇಳುತ್ತಂತ ಎಲ್ಲ ಹೇಳಿದ್ರಂತೆ. ಆದರೆ ಇವನು ದೇವಪಾಂಡ್ಯ ತುಂಬ ಒಂದು ಏನು ಹೇಳ್ತಾರೆ, ತುಂಬ ಸಜ್ಜನ ಮನುಷ್ಯ. ಅವನು ಅವನಿಗೆ ಹೇಳ ರಾಜನಾಗಿರೋದ್ರಿಂದ ಅವನ ಯಾರಾದರೂ ಒಂದು ಪ್ರಜೆಯಲ್ಲಿ ಬಲಿ ಕೊಡ್ಬೋದಿತ್ತು. ಆದರೆ ಅವನು ಹಾಗೆ ಮಾಡಲಿಲ್ಲ. ತನ್ನ ಹೆಂಡತಿಯಲ್ಲಿ ತನ್ನ ಮಗನನ್ನು ಕೇಳಿದಂತೆ, ಒಂದು ಮಗನನ್ನು ಬಲಿ ಕೊಡೋದಕ್ಕೆ ಕೇಳ್ತಾನೆ. ಆವಾಗ ಅವನ ಹೆಂಡತಿ ಎಷ್ಟಾದರೂ ತಾಯಿ ಕರುಳು, ಯಾರಾದರೂ ಮಕ್ಕಳನ್ನು ಬಲಿ ಕೊಡೋದಕ್ಕೆ ಇದು ಮಾಡ್ತಾರೆ, ಅದರಿಂದ ಅದು ಸಾಧ್ಯ ಇಲ್ಲ ಅಂತ ಹೇಳಿ ಆಕೆ ಅವಳ ತಾಯಿ ಮನೆಗೆ ಹೋಗ್ತಾಳಂತೆ. ಹೀಗೆ ಅವನು ಬೇಸರದಲ್ಲಿರಬೇಕಾದ್ರೆ ಅವನ ತಂಗಿ ಸತ್ಯವತಿ ಬರ್ತಾಳಂತೆ. ಏನು ಅಂತ ಕೇಳುವಾಗ ಅವನು ವಿಷಯ ಹೇಳ್ತಾನೆ. ಆವಾಗ ಅವಳು ಹೇಳ್ತಾಳಂತೆ, ನನ್ನ ಮಗ ಜಯಪಾಂಡ್ಯನನ್ನು ಬಲಿ ಕೊಡೋದಕ್ಕೆ ನಾನು ಒಪ್ಪಿದ್ದೇನೆ ಅಂತ.
ಇವನು ಮನಸ್ಸಿಲ್ಲದ ಮನಸ್ಸಿನಲ್ಲಿ ತಂಗಿ ಮಗನನ್ನು ಬಲಿ ಕೊಡೋದಕ್ಕೆ ಒಪ್ಪುತ್ತಾನೆ. ಆದರೆ ಕುಂಡೋದರ ದೈವ ಇವರ ಪ್ರೀತಿಯನ್ನು ನೋಡಿ, ಅಣ್ಣ ತಂಗಿಯರ ಪ್ರೀತಿಯನ್ನು ನೋಡಿ ಬಲಿ ತಗೊಳ್ಳುವುದಿಲ್ಲಂತೆ, ಅವನನ್ನು ಹರಸಿ ಬಿಡುತ್ತಂತ ಹೇಳ್ತಾರೆ. ಆವಾಗ ಇವನು ದೇ ಜಯಪಾಂಡ್ಯ ಇದ್ದವನು ಭೂತದ ದೆಸ್ ಇದರಿಂದ ಪಾರಾಗಿ ಬಂದ, ಅಂದರೆ ಅದರ ಆಶೀರ್ವಾದದಿಂದ ಬಂದವನಾಗಿರೋದ್ರಿಂದ ಅವನು ಭೂತಾಳ ಪಾಂಡ್ಯ ಅಂತ ಹಾಗೆ ಆದ ಅಂತ ಹೇಳ್ತಾರೆ. ಆಮೇಲೆ ಇವನು ದೇವಪಾಂಡ್ಯ ಏನು ಮಾಡ್ತಾನಂದರೆ, ತನ್ನ ಆಸ್ತಿಗೆ ತನ್ನ ಮಕ್ಕಳು ಹಕ್ಕುದಾರರಲ್ಲ, ತನ್ನ ಅಳಿಯನೇ ಹಕ್ಕುದಾರ ಅಂತ ಹೇಳಿ ಅಳಿಯ ಕಟ್ಟು ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಭೂತಾಳ ಪಾಂಡ್ಯದಿಂದ ಅಳಿಯ ಕಟ್ಟು ಅಂತ ಸ್ಟಾರ್ಟ್ ಆಗುತ್ತಂತೆ. ಆಮೇಲೆ ಅಲ್ಲಿ ಮುಖ್ಯ ಅಂದರೆ ಬೇರೆಲ್ಲ ಈ ಜಾತಿಯಲ್ಲಿ ಹೆಣ್ಣು ಮಕ್ಕಳನ್ನು ಕೊಟ್ಟರೆ ಕುಲದಿಂದ ಹೊರಗೆ ಅಂತ ಹೇಳ್ತಾರೆ. ಇದು ಬ್ರಾಹ್ಮಣರಲ್ಲಿರ್ಬೋದು, ಬೇರೆ ಯಾವುದ್ರಲ್ಲಿ ಯಾವುದರಲ್ಲಿ ಆದರೂ ಇರ್ಬೋದು. ಆದರೆ ನಮ್ಮ ಬಂಟರಲ್ಲಿ ಮಾತ್ರ ಹೆಣ್ಣು ಮಕ್ಕಳನ್ನು ಕೊಟ್ಟರು ಅವರು ಯಾವುದೇ ಒಂದು ಅವರ ಆಸ್ತಿ ಹಕ್ಕನ್ನಾಗಲಿ ಇಲ್ಲ ಅವರ ಬೇರೆ ಯಾವುದೇ ಹಕ್ಕನ್ನಾಗಲಿ ಅವರು ಕಳ್ಕೊಳ್ಳೋದಿಲ್ಲ. ಅವರಿಗೆ ತಾಯಿ ಮನೆಯಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ ಇರುತ್ತೆ. ಇದರಿಂದ ಈ ಭೂತಾಳ ಪಾಂಡ್ಯನಿಂದ ಬಂದ ಈ ಅಳಿಯಕಟ್ಟು ಅಂತ. ಭೂತಾಳ ಪಾಂಡ್ಯ ಬಗ್ಗೆ ನಿಮ್ಗೆ ಏನಾದರೂ, ಕೆಲವರು ಹೇಳ್ತಾರೆ ಅದು ಕ್ರಿಶ್ಚಿಯನ್ ಕ್ರಿಸ್ತನ ಅನುಯಾಯಿ ಬಾರ್ತಲೋಮಿಯೋ ಅನ್ನುವನಿಂದ ಭೂತಾಳ ಪಾಂಡ್ಯ ಅಂತ ಬಂತು ಅಂತ. ಪಾಂಡ್ಯ ಅಂದರೆ ಅದರ ಅರ್ಥ ಮ ವ್ಯಾಪಾರಿ ಅಂತೆ. ಅದರಿಂದ ಭೂತಾಳ ಪಾಂಡ್ಯ ಅಂದರೆ ಬಾ ಬಾರ್ತಲೋಮಿಯೋ ಬಾರ್ತಲೋಮಿಯೋ ಹೋಗಿ ಭೂತಾಳ ಪಾಂಡ್ಯ ಅಂತ ಆಯಿತು ಅಂತ ಹೇಳ್ತಾರೆ. ಅದೇನೇ ಇರಲಿ, ನಮಗೆ ಅಂತೂ ಅದು ನಾವು bunt community ಅಂತಲೇ ಹೇಳ್ತೀವಿ. ನಿಮಗೇನಾದರೂ ಅದರ ಬಗ್ಗೆ ಗೊತ್ತಿದ್ದರೆ ಅದಕ್ಕೂ ನಂದು <laughs> ಸ್ವಾಗತ ಇದೆ, ಹೇಳ್ಬೋದು ಏನಾದರೂ. ಆಮೇಲೆ ಭೂತಾಳ ಪಾಂಡ್ಯದಿಂದ ಬಂದದ್ರೆ, ಆದರೆ ನಮ್ಮ ಒಂದು ಬಂಟ ಕಮ್ಯುನಿಟಿಯಲ್ಲಿ ಏನಂದರೆ, ನಾ ಮದುವೆಗೂ ಕೂಡ ಪ್ರತಿಯೊಂದಕ್ಕೂ ನಮ್ಮದೇ ಆದ ಒಂದು ವಿಶಿಷ್ಟ ಸಂಪ್ರದಾಯಗಳಿರುತ್ತೆ. ಮದುವೆ ಕೂಡ ಹಿಂದೆಲ್ಲ ಏನಂದರೆ ಮನೆ ಈ ಆಸ್ತಿ ಎಲ್ಲ ಇದೆ, ಅಳಿಯ ಕಟ್ಟೆ ಪ್ರಕಾರ ಬರೋದ್ರಿಂದ ಆಸ್ತಿ ಬೇರೆಯವರಿಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮನೆ ಮನೆ ಅಂದರೆ ತಂಗಿ ಮಕ್ಕಳನ್ನೇ ಅಕ್ಕನ ಮಕ್ಕಳನ್ನೇ ಹೀಗೆ ಮದುವೆ ಮಾಡಿ ಮನೆಯಲ್ಲಿ ಅಂದರೆ ಅಳಿಯ ಮನೆ ಅಳಿಯನಾಗಿ ಮಾಡ್ಕೊ ಮಾಡ್ಕೋತಾ ಇದ್ದರು ಹಿಂದೆ. ಆಮೇಲೆ ಅದು ಕುಟುಂಬದಲ್ಲಿ ಮದುವೆ ಆಗೋದ್ರಿಂದ ಮನೆಯ ಅದು ಮನೆ ಮನೆಯಲ್ಲೇ ಮದುವೆ ಇಲ್ಲ ದೇವಸ್ಥಾನ ಹತ್ತಿರದಲ್ಲಿರೋ ದೇವಸ್ ದೇವಸ್ಥಾನಗಳಲ್ಲಿ ಮದುವೆ ಇರ್ಬೋದು. ಆಮೇಲೆ ಮಾಡ್ತಾಯಿದ್ರು. ಆದರೆ ಆಮೇಲೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಊರಿನವರ ಜೊತೆ ಮದುವೆ ಇದೆಲ್ಲ ಆಗುವಾಗ ಬೇರೆ ಬೇರೆ ಕಡೆಯಲ್ಲೆಲ್ಲ ಮದುವೆ ಅಂದರೆ ದೇವಸ್ಥಾನ ಮನೆಯೆಲ್ಲ ಬಿಟ್ಟು ಒಂದು ಏನು ಹಾಲ್ ಅಂತೆಲ್ಲ ಇರುತ್ತಲ್ಲ, ಸಭಾಂಗಣ, ಸಭಾವೇದಿಕೆ, ಇದರಲ್ಲೆಲ್ಲ ಮಾಡೋದಕ್ಕೆ ಶುರು ಮಾಡಿದರು. ಹಾಗೆ ಬರ್ತಾ ಬರ್ತಾ ಮದುವೆಯದ್ದೊಂದು ರೀತಿ ರಿವಾಜು ಕೂಡ ಸ್ವಲ್ಪ ಚೇಂಜ್ ಆಯ್ತು, ಸ್ವಲ್ಪ ಅಲ್ಲ ಪೂರ್ತಿಯೇ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಈಗ ಬಂಟರ ರೀತಿಯಲ್ಲಿ ಎಲ್ಲೂ ಮದುವೆ ಮಾಡ್ತಾ ಇಲ್ಲ. ಅದರಲ್ಲೂ ಕೂಡ ಬೇರೆ ಊರಿನದ್ದಿರ್ಬೋದು, ಬೇರೆ ಧರ್ಮದ್ದಿರ್ಬೋದು, ಅದೆಲ್ಲ ಸ್ವಲ್ಪ ಅಂದರೆ ಮದುವೆಗೆ ನಮ್ಮ ಬಂಟರಲ್ಲಿ ಹೋಮ ಎಲ್ಲ ಮಾಡುವ ಕ್ರಮ ಇಲ್ಲ. ಬರೇ ಸೋದರ ಮಾವ ಬಂದು ಧಾರೆ ಎರೆದು ಕೊಡೋದಷ್ಟೇ. ಆಮೇಲೆ ಆ ಥರದದ್ದು. ಆದರೆ ಇವಾಗೆಲ್ಲ ಬ್ರಾಹ್ಮಣರನ್ನು ಕೂಡ ಮನೆ ಇದಕ್ಕೆ ಮದುವೆಗೆ ಕರೆದು ಅವರಿಂದ ಹೋಮ ಮಾಡಿಸೋದಿದೆಯಲ್ಲ, ಇದೆಲ್ಲ ನಮ್ಮ ಸಂಪ್ರದಾಯ ಅಲ್ಲ, ಬೇರೆಯವ್ರನ್ನ ನಾವು ಅಂದರೆ ವೈದಿಕ ಸಂಪ್ರದಾಯದಿಂದ ನಾವು ತಗೊಂಡಿರುವಂಥದ್ದು. ಹಾಗೆಯೇ ಕೆಲವು ಇವಾಗೆಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತೆಲ್ಲ ಇದೆಯಲ್ಲ, ದುಡ್ಡು ಕೊಟ್ಟರೆ ಏನು ಎಷ್ಟು ಸೊಗಸಾಗಿ ಮಾಡ್ತಾರೆ ಅಂದರೆ ಚೆಂಡೆ ತಾಳ ಮದ್ದಳೆ ಎಲ್ಲ ಬರುತ್ತೆ ನಮ್ಮ ಮದುವೆಯಲ್ಲಿ. ಅದೆಲ್ಲ ಮುಂಚೆಲ್ಲ ಇರಲಿಲ್ಲ. ಈ ಹೋಮ ಎಲ್ಲ ಇರುವಂಥದ್ದು ನಮ್ಮ ದೈವಗಳಿಗೆ ಮಾತ್ರ ನಾವು ಮಾಡ್ತಾ ಇದ್ದದ್ದು. ಇವಾಗ ಮದುವೆ ಮಂಟಪಕ್ಕೆ ಕೂಡ ಬಂದಿದೆ ಹೋಮ. ಅದರಿಂದ ಇದು ನಾವು ಬೇರೆಯವರಿಂದ ಒಂದು ಒಳ್ಳೆಯ ವಿಚಾರ ಇರ್ಬೋದು, ಎಲ್ಲ ಚೆನ್ನಾಗಿರುವಂಥದ್ದು ಇರ್ಬೋದು. ಇದನ್ನು ನಾವು ಕೂಡ ಅಡಾಪ್ಟ್ ಮಾಡ್ತೀವಿ ಅಂದರೆ ಬೇರೆಯವರು ಕೂಡ ನಮ್ಮ ಇದನ್ನು ಅಡಾಪ್ಟ್ ಮಾಡ್ಬೋದಲ್ಲ. ಇದು ನಮ್ಮ ಅಂದರೆ ಉಂಗುರದ ಹಾಗೇನೆ ಕೆಲವರಿಗೆ ಅದು ಚೆಂದ ಕಂಡಿರ್ಬೋದು, ಇಲ್ಲ ಕೆಲವರ ಸಂಪ್ರದಾಯ ಇತ್ತೀಚೆಗೆ ಅಂದರೆ ಒಂದು ಇನ್ನೂರು ವರ್ಷ ಇನ್ನೂರು ವರ್ಷ ಅಂತ ಹೇಳಿದರೆ ನಮಗೆ ನಮ್ಮ ಅಮ್ಮ ಅಜ್ಜಿ ಅಜ್ಜಿ ಅವರ ಕಾಲದಲ್ಲೆಲ್ಲ, ಅದರಿಂದ ನಮಗೆ ಗೊತ್ತಿರೋದಿಲ್ಲ, ನಮ್ಮ ಅಜ್ಜಿ ಕೂಡ ನಮ್ಮಲ್ಲಿ ಇತ್ತು ಅಂತಲೇ ಹೇಳ್ತಾರೆ. ಆದರೆ ಮುಂಚೆ ಇದು ಹುಟ್ಟಿದ್ದೇ ಬಹುಶಃ ಅದು ಯಾರೋ ನಿಮಗೇನು ಗೊತ್ತು ಅಂತ ಕೇಳ್ಬೋದು, ಕೆಲವರೆಲ್ಲ ವಿತಂಡವಾದಿಗಳೆಲ್ಲ ಇರ್ತಾರಲ್ಲ. ಆದರೆ ನನಗೆ ತಿಳಿದಿರೋ ಪ್ರಕಾರ ಅದು ಬಂಟರದ್ದೇ ಅಂತ ನಾನು ಹೇಳ್ತೇನೆ, ಅದು ಅವ್ರದ್ದೊಂದು ವಿಶಿಷ್ಟ ಆಭರಣ ಅಂತ ಹೇಳ್ತೀನಿ. ಹಾಗೆ ಕೆಲವು ಮೊಗವೀರರು ಆಮೇಲೆ ಪೂಜಾರಿಯವರಲ್ಲಿ ಕೂಡ ಇರುತ್ತೆ. ಇವಾಗ ಮಾತ್ರ ಟ್ರೆಂಡಿಂಗ್, ಎಲ್ಲರೂ ಹಾಕೋಬೋದು, ಅದಕ್ಕೇನು ದೊಡ್ಡ ಇದಿಲ್ಲ. ಆಭರಣ ಅಂತ ಹೇಳಿದರೆ ಯಾವ ಥರದ್ದು ಏನು ಬೇಕಾದರೂ ಹಾಕೋಬೋದು. ಯಾಕಂದರೆ ಕರಿಮಣಿ ಅನ್ನುವಂಥದ್ದು ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ನಾನು ನೋಡಿರಲಿಲ್ಲ ಮುಂಚೆ, ಇವಾಗೆಲ್ಲ ಅವರು ಕೂಡ ಹಾಕೋತಾರೆ. ಅದರಿಂದ ಅವರು ಹೇಳ್ಬೋದು ನಮ್ಮ ಅಜ್ಜಿ ಕಾಲದಿಂದ ಹಾಕ್ತೀವಿ ಅಂತ. ನಾನು ಹೇಳೋದು ಅದನ್ನೇ, ಒಂದು ಇನ್ನೂರು ವರ್ಷ ಮುಂಚೆ ಹಿಂದಿನಿಂದ ಹಾಕ್ಕೊಂಡು ಬಂದಿರ್ಬೋದಷ್ಟೇ, ಮುಂಚಿನಿಂದ ಪರಂಪರೆಯಿಂದ ಬಂದಿದ್ದು ಮಾತ್ರ ನಮ್ಮ ಶೆಟ್ಟರಲ್ಲಿ ಅಂತ ನಾನು ಹೇಳ್ತೀನಿ. ನಿಮಗೇನು ಅನ್ನಿಸ್ತು ಅಂತ ನಾವು ದಯವಿಟ್ಟು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಹೀಗೆ ಇದರ ಬಗ್ಗೆ ನಾವೊಂದು ಒಳ್ಳೆಯ ಒಂದು ವೇದಿಕೆಯನ್ನು ನಿರ್ಮಿಸೋಣ ಅಂತ ನಾನು ಹೇಳ್ತೀನಿ. ಏನಾದರೂ ಹೇಳೋದಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಂದನೆಗಳು.